ಕಿರುತೆರೆಯ ಕರುನಾಡಿನ ಮನೆಮಗಳು ನಟಿ ಅನುಶ್ರೀ ನಿರೂಪಕಿ ಅವರಿಗೆ ಹಿಂದೂ ಸನಾತನ ಧರ್ಮದ ಪ್ರಕಾರ ಮದುವೆ ಸಮಾರಂಭ. ಹಿಂದೂ ಸನಾತನ ಧರ್ಮದಲ್ಲಿ ಮದುವೆ ಒಂದು ಪವಿತ್ರ ಸಂಸ್ಕಾರ ಎಂದು ಪರಿಗಣಿಸಲಾಗಿದೆ. ಮದುವೆ ಕೇವಲ ಇಬ್ಬರು ವ್ಯಕ್ತಿಗಳ ಒಕ್ಕೂಟವಲ್ಲ, ಅದು ಎರಡು ಕುಟುಂಬಗಳ, ಎರಡು ಕುಲಗಳ ಹಾಗೂ ಎರಡು ಆತ್ಮಗಳ ಶಾಶ್ವತ ಬಂಧನವೆಂದು ಶಾಸ್ತ್ರಗಳು ಹೇಳಲಾಗಿದೆ. ಸ್ನೇಹಿತರೆ, ಈ ಮದುವೆಯ ಮಹತ್ವ ತಿಳಿಯಲು ನೀವು ನಮ್ಮ ಮಾಧ್ಯಮವನ್ನ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ಗಾಗಿ ಬೆಲ್ ಐಕನ್ ಅನ್ನು ಒತ್ತಿ. ಮದುವೆಯ ಮಹತ್ವ, ಸಂಸ್ಕಾರ. ಮದುವೆ ಧರ್ಮಾನುಸಾರ ಜೀವನ ನಡೆಸಲು ಮಾಡುವ ಶುದ್ಧೀಕರಣ ಸಂಸ್ಕಾರ. ಗೃಹಸ್ಥಾಶ್ರಮ, ಬ್ರಹ್ಮಚರ್ಯಾಶ್ರಮ ನಂತರ ಗೃಹಸ್ಥಾಶ್ರಮಕ್ಕೆ ಪ್ರವೇಶಿಸುವ ದ್ವಾರವೇ ಮದುವೆ. ಧರ್ಮ, ಅರ್ಥ, ಕಾಮ, ಮೋಕ್ಷ ಎಂಬ ಚತುರ್ವಿಧ ಪುರುಷಾರ್ಥಗಳನ್ನು ಸಾಧಿಸಲು ಗೃಹಸ್ಥಾಶ್ರಮವೇ ಆಧಾರ. ಅದಕ್ಕೆ ವಿವಾಹವೇ ಮೂಲ. ಮದುವೆ ದೇಹಾಧಾರಿತ ಒಡನಾಟವಲ್ಲ, ಅದು ಧರ್ಮಾಧಾರಿತ ಆಧ್ಯಾತ್ಮಿಕ ಬಾಂಧವ್ಯ. ಇನ್ನು ವಿವಾಹದ ವಿಧಗಳು. ಬ್ರಹ್ಮ ವಿವಾಹ, ವಿದ್ಯಾವಂತ ಪುರುಷನಿಗೆ ಕನ್ಯೆಯನ್ನು ಧಾರ್ಮಿಕ ವಿಧಾನದಿಂದ ಕೊಡುವುದು. ದೈವ ವಿವಾಹ, ಯಜ್ಞ ಹೋಮಾದಿಯಲ್ಲಿ ಕನ್ಯೆಯನ್ನು ಕೊಡುವುದು. ಹರ್ಷ ವಿವಾಹ, ಋಷಿಗೆ ಸಾಧುವಿಗೆ ಧಾರ್ಮಿಕ ಮದುವೆ. ಗಂಧರ್ವ ವಿವಾಹ, ಪರಸ್ಪರ ಪ್ರೀತಿಯಿಂದಾಗುವ ಮದುವೆ. ಪ್ರಜಾಪ್ರಾತ್ಯ ವಿವಾಹ, ಗೃಹಸ್ಥ ಧರ್ಮ ಪಾಲನೆಗಾಗಿ ಕನ್ಯೆಯನ್ನು ಕೊಡುವುದು. ಅಸುರ ವಿವಾಹ, ಹಣ ಸಂಪತ್ತು ನೀಡಿ ಮಾಡಿಕೊಳ್ಳುವ ಮದುವೆ. ಕನ್ಯಾದಾನ, ತಂದೆ ತನ್ನ ಮಗಳನ್ನು ಪತಿಯ ಕೈಗೆ ಒಪ್ಪಿಸುವುದು. ಮಾಂಗಲ್ಯ ಧಾರಣೆ, ಪತಿ ಪತ್ನಿಯ ಸಂಬಂಧದ ಸಂಕೇತ. ಸಪ್ತಪದಿ, ಏಳು ಹೆಜ್ಜೆಗಳು, ಧರ್ಮ, ಸಂಪತ್ತು, ಆರೋಗ್ಯ, ಸುಖ, ಪ್ರೀತಿ, ಸಂತಾನ ಹಾಗೂ ಸ್ನೇಹಕ್ಕೆ ಶಪಥ. ರಜಾ ಹೋಮ, ಅಕ್ಕಿ ಹಾಕುವ ಹೋಮದ ಮೂಲಕ ಸಂಪತ್ತು ಪ್ರಾರ್ಥನೆ. ಆಶೀರ್ವಾದ, ಗುರು ಹಿರಿಯರಿಂದ ವಧುವರರು ಆಶೀರ್ವಾದವನ್ನ ಪಡೆಯುತ್ತಾರೆ. ಮದುವೆ ಕೇವಲ ಮಾನಸಿಕ ಶಾರೀರಿಕ ಒಡನಾಟವಲ್ಲ, ಅದು ಧಾರ್ಮಿಕ, ಆಧ್ಯಾತ್ಮಿಕ ಹಾಗೂ ಸಾಮಾಜಿಕ ಒಪ್ಪಂದ. ಗಂಡ ಹೆಂಡತಿ ಪರಸ್ಪರಕ್ಕೆ ಧರ್ಮಾನುಶಾಸಕರು. ಪತಿ ಪತ್ನಿಯ ಸಧರ್ಮಿಣಿ ಎಂದು ಕರೆದವಳೆ ಅಂದರೆ ಧರ್ಮ ಕಾರ್ಯಗಳಲ್ಲಿ ಸಮಾನ ಪಾಲುದಾರ್ತಿ. ಒಟ್ಟಿನಲ್ಲಿ ಸನಾತನ ಧರ್ಮದಲ್ಲಿ ಮದುವೆ ಜೀವನದ ಪವಿತ್ರ ಯಾತ್ರೆಯ ಪ್ರಾರಂಭ. ಸ್ನೇಹಿತರೆ, ಇನ್ನಷ್ಟು ವಿಚಾರಗಳೊಂದಿಗೆ ನೀವು ನಮ್ಮ ಮಾಧ್ಯಮವನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಅನ್ನು ಒತ್ತಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ನಿಮ್ಮ ಜೊತೆ ನಾನು ಇರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.